ಫ್ರೆಂಡ್ಸ್ ನೋಡಿ, ಪ್ರೆಸೆಂಟಾಗಿ ನಾವು ಇವಾಗ ಬಳ್ಳಾರಿ ಹೊಸ ಬಸ್ ನಿಲ್ದಾಣ ಆಗಿದ್ದೀವಿ. ಟೈಮ್ ಬಂದ್ಬಿಟ್ಟು ಇವಾಗ ಆರು ಮೂವತ್ತು, ಅಂದರೆ ಸಂಜೆ ಆರೂವರೆ ಟೈಮು. ಈ ಟೈಮಲ್ಲಿ ಲಾಗ್ ಮಾಡ್ತಾ ಇರೋದು ಬಳ್ಳಾರಿ ಹೊಸ ಬಸ್ ನಿಲ್ದಾಣ. ನೋಡಿ, ಇಲ್ಲಿ ಫಸ್ಟ್ ಒಂದು ಗಾಡಿ ಬಂದ್ಬಿಟ್ಟು ಸಿಟಿ ಗಾಡಿ ಇದೆ, ಬಳ್ಳಾರಿ ಥರ್ಡ್ ಡಿಪೋ ಗಾಡಿ. ಈ ಬಸ್ಸು ಬಂದ್ಬಿಟ್ಟು ಹೊಸಪೇಟೆ ಬಳ್ಳಾರಿ ನೋಡಿ, ವಯಾ ಕುಡ್ತಿನಿ ತೋರಣಗಲ್. ನೆಕ್ಸ್ಟ್ ಇಲ್ಲಿ ಕಾಣಿಸ್ತಾ ಇರೋ ಒಂದು ಸ್ಲೀಪರ್ ಕೋಚ್ ಗಾಡಿ ಇದೆ, ಬೀದರ್ ಬಳ್ಳಾರಿ ಗಾಡಿ. ಬೀದರ್ ಫಸ್ಟ್ ಡಿಪೋಯಿಂದ ಆಪರೇಟ್ ಆಗುತ್ತಾ. ಬೀದರ್ ಬಳ್ಳಾರಿ, ಬೀದರ್ ಕಲಬುರಗಿ, ಲಿಂಗಸೂರು, ಸಿಂಧನೂರು, ಬಳ್ಳಾ ಸಿರುಗುಪ್ಪ, ಬಳ್ಳಾರಿ. ಬೀದರ್ ಫಸ್ಟ್ ಡಿಪೋಯಿಂದ ಆಪರೇಟ್ ಆಗುತ್ತೆ ಫ್ರೆಂಡ್ಸ್ ಗಾಡಿ ಇದು. ನಾನೇ ಸ್ಲೀಪರ್ ಕೋಚ್ ಗಾಡಿ. ಪಕ್ಕದಲ್ಲಿ ಇನ್ನೊಂದು ಗಾಡಿ ಕಾಣಿಸ್ತದೆ ಈ ಕಡೆ ನೋಡಿ. ಇಲ್ಲಿ ಬಂದ್ಬಿಟ್ಟು ಬಳ್ಳಾರಿ ಬೆಳಗಾವಿ ಗಾಡಿ, ಬೆಳಗಾವಿ ಫಸ್ಟ್ ಡಿಪೋಯಿಂದ ಆಪರೇಟ್ ಆಗುತ್ತೆ ಫ್ರೆಂಡ್ಸ್ ಗಾಡಿ ಇದು. ಕರೋನಾ ಎ ಸಿ ಗಾಡಿ, corona non A C sleeper coach ಗಾಡಿ. ಬಳ್ಳಾರಿ ಬೆಳಗಾವಿ, ಬಳ್ಳಾರಿ ಹೊಸಪೇಟೆ, ಹುಬ್ಬಳ್ಳಿ, ಧಾರವಾಡ, ಬೆಳಗಾವಿ ನೋಡಿ. ಬಳ್ಳಾರಿ ಫಸ್ಟ್ ಡಿಪೋ ಫ್ರೆಂಡ್ಸ್ ಗಾಡಿ ಇದು. ಇವಾಗ ಸಂಜೆ ಆರೂವರೆ ಟೈಮು. ಈ ಟೈಮಲ್ಲಿ ನಾವು ಲಾಗ್ ಮಾಡ್ತಾ ಇರೋದು ಬಳ್ಳಾರಿ ಬಸ್ ನಿಲ್ದಾಣ ನೋಡಿ ಫ್ರೆಂಡ್ಸ್. ಈ ಕಡೆ ಒಳಗಡೆ ಎಂಟ್ರಿ ಆದರೆ ಬಳ್ಳಾರಿ ಬಸ್ ನಿಲ್ದಾಣ ಕಾಣಿಸುತ್ತೆ. ಇದು ಬಳ್ಳಾರಿ ಹೊಸ ಬಸ್ ನಿಲ್ದಾಣ ನಾವು ಪ್ರೆಸೆಂಟ್ ಆಗಿರೋದು ಫ್ರೆಂಡ್ಸ್. ಇವಾಗ ಬಳ್ಳಾರಿ ಬಸ್ ನಿಲ್ದಾಣ ಒಳಗೆ ಎಂಟ್ರಿ ಆಗ್ತದೆ ನೋಡಿ. ಸದ್ಯ ಪ್ರೆಸೆಂಟಾಗಿ ಬಳ್ಳಾರಿ ಬಸ್ ನಿಲ್ದಾಣ ಎಲ್ಲಿ ನೋಡಿದ್ರು ನಿಮಗೆ ಕಾಣಿಸೋದು B M T C bus ನಿಲ್ ಬಸ್ಗಳು. ಬಸ್ ಸ್ಟ್ಯಾಂಡಲ್ಲಿ ಎಲ್ಲಾರ ನೋಡಿ ಬಿ ಎಮ್ ಟಿ ಸಿ ಬಸ್ಸುಗಳೇ ಕಾಣಿಸೋದು. ಯಾಕಂದರೆ ಇವತ್ತು ಇಪ್ಪತ್ತನೇ ತಾರೀಕು ಹೊಸಪೇಟೆಯಲ್ಲಿ ಕಾಂಗ್ರೆಸ್ ಪಕ್ಷದ ಸಾಧನ ಸಮಾವೇಶ ಇರುವ ಸಂಬಂಧ ಬಿ ಎಮ್ ಟಿ ಸಿಯಿಂದ ಎರಡುನೂರ ಐವತ್ತು ಬಸ್ಸು, ಟೂ ಫಿಫ್ಟಿ ಬಸ್ ಬಸ್ಸುಗಳು ಅಲ್ಲಿಂದ ಬಂದಿರೋದು ಗಾಡಿ. ಹಾಗಾಗಿ ಈಗ ಎಲ್ಲ ಬಂದು ಬೇರೆ ಬೇರೆ ಊರು ಊರುಗಳಿಗೆಲ್ಲ ಡ್ರಾಪ್ ಮಾಡಿ ಇವಾಗ ನೈಟ್ ರಿಟರ್ನ್ ಬೆಂಗಳೂರು ಹೋಗ್ಬೇಕಲ್ವಾ, ಹಾಗಾಗಿ ನಿಮಗೆ ಎಲ್ಲಿ ಕಾಣಿಸಿದ್ರು ಪ್ರೆಸೆಂಟಾಗಿ ಬಿ ಎಮ್ ಟಿ ಸಿ ಬಸ್ಸುಗಳೇ ಕಾಣಿಸ್ತವೆ ಬಳ್ಳಾರಿ ಬಸ್ ಸ್ಟ್ಯಾಂಡಲ್ಲಿ ನೋಡಿ. ಇಲ್ಲಿ ಹೋಗ್ತಾರೆ ಗಾಡಿ ಬಂದ್ಬಿಟ್ಟು ವಿಜಯವಾಡ ಗಾಡಿ ನೋಡಿ. ಆದೋನಿ, ಎಮ್ಮಿಗನೂರು, ರಾಯದುರ್ಗ, ವಿಜಯವಾಡ, ಬಳ್ಳಾರಿ, ಆದೋನಿ, ಎಮ್ಮಿಗನೂರು, ಕರ್ನೂಲ್, ವಿಜಯವಾಡ, ರಾಯದುರ್ಗ, ವಿಜಯವಾಡ ಫ್ರೆಂಡ್ಸ್ ಗಾಡಿ ಹೋಗ್ತದೆ. ರಾಯದುರ್ಗ ಡಿಪೋಯಿಂದ ಆಪರೇಟ್ ಆಗುತ್ತೆ. ಇದು ಬಂದ್ಬಿಟ್ಟು ಸೂಪರ್ ಲಕ್ಸರಿ ಗಾಡಿ ಅದು. ಆಮೇಲೆ ಇಲ್ಲಿ ಗಾಡಿ ಬಂದ್ಬಿಟ್ಟು ಬೆಂಗಳೂರು ಮಂತ್ರಾಲಯ ಗಾಡಿ ನೋಡಿ. ಬೆಂಗಳೂರು ಮಂತ್ರಾಲಯ ತುಮಕೂರು ಸೆಕೆಂಡ್ ಡಿಪೋಯಿಂದ ಆಪರೇಟ್ ಆಗುತ್ತೆ ಫ್ರೆಂಡ್ಸ್ ಗಾಡಿ ಇದು. ಬೆಂಗಳೂರು ಮಂತ್ರಾಲಯ, ಮಂತ್ರಾಲಯ ಹೋಗ್ತಾ ಇದೆ, ಬೆಂಗಳೂರಿಂದ ಬಂದಿದೆ ಗಾಡಿ. ಬೆಂಗಳೂರು, ತುಮಕೂರು, ಹಿರಿಯೂರು, ಸಿರಾ, ಚಳ್ಳಕೆರೆ, ಬಳ್ಳಾರಿ, ಆದೋನಿ, ಮಾಧವರಂ, ಮಂತ್ರಾಲಯ ನೋಡಿ ಗಾಡಿ. ತುಮಕೂರು ಸೆಕೆಂಡ್ ಡಿಪೋ ಗಾಡಿ. ಅಶ್ವಮೇಧ ಕ್ಲಾಸಿಕ್ ಗಾಡಿ ನೋಡಿ, ಶ್ರೀ ಗುರು ರಾಘವೇಂದ್ರ ನಮ ಅಶ್ವಮೇಧ ಕ್ಲಾಸಿಕ್ ಗಾಡಿ ನೋಡಿ. ಇಲ್ಲಿರೋ ಗಾಡಿ ಇನ್ನು ಪಾಯಿಂಟ್ಗೆ ಹಾಕಿದ್ದಾರೆ, ಬಟ್ ಡಿಸ್ಪ್ಲೇ ಬೋರ್ಡ್ ಅಲ್ವಾ, ಆನ್ ಮಾಡಿಲ್ಲ. Number B M T C depot number six bus ಎಲ್ಲಿ ಹೋಗುತ್ತಂತ ಇನ್ಫಾರ್ಮೇಷನ್ ಇಲ್ಲ. ಅದಾಗಿ ಇಲ್ಲಿರೋ ಗಾಡಿ ನೋಡಿ, ಬಾಗೇಪಲ್ಲಿ ಬೆಂಗಳೂರು ಗಾಡಿ ನಾನ್ ಸ್ಟಾಪ್ ಗಾಡಿ ಅಂತಿದೆ. ಬಟ್ ಇದು ಬಂದಿರೋದು ಸ್ಪೆಷಲ್ ಗಾಡಿನೇ, ಬಳ್ಳಾರಿ ಗ್ರಾಮಾಂತರ ಸಿಕ್ಸ್ಟಿ ಏಯ್ಟ್ ಅಂತೇಳಿ ಬಂದಿರೋದು ಗಾಡಿ ಗಾಡಿ ಇನ್ನು ಬೋರ್ಡ್ ಯಾವ್ದು ಹಾಕಿಲ್ಲ. ಅದಾಗಿ ಇಲ್ಲಿ ಕಾಣಿಸ್ತಿರೋವೆಲ್ಲ ನೋಡಿ, ಆಲ್ಮೋಸ್ಟು ನಿಮಗೆ ಕಾಣಿಸೋ ಮುಂದೆ ಗಾಡಿ ಕಾಣಿಸೋವೆಲ್ಲ ಬಿ ಎಮ್ ಟಿ ಸಿ ಬಸ್ಸುಗಳೇ, ಬೇರೆ ಯಾವ ಕಾಣಿಸಲ್ಲ. ಇಡೀ ಬಸ್ ಸ್ಟ್ಯಾಂಡಿಗೆ ಬಸ್ ಸ್ಟ್ಯಾಂಡೇ ನೋಡಿ ನೀವು ಬಿ ಎಮ್ ಟಿ ಸಿ ಬಸ್ಸುಗಳೇ ಕಾಣಿಸೋದು. ಎರಡು ನೂರೈವತ್ತು ಬಸ್ ಅಂದರೆ ಸುಮ್ಮನೆನಾ? ಬೆಂಗಳೂರಲ್ಲಿ ತುಂಬ ಇವತ್ತು ಬಸ್ಸುಗಳೆಲ್ಲ ಶಾರ್ಟೇಜ್ ಆಗಿರೋದು. ಎರಡು ನೂರೈವತ್ತು ಬಸ್ಸು ಇಲ್ಲಿಗೆ ಬಂದಿರೋ ಸಂಬಂಧ ನೋಡಿ, ಯಾವ ಕಡೆ ನೋಡಿದ್ರು ನಿಮಗೆ ಬಿ ಎಮ್ ಟಿ ಸಿ ಬಸ್ಸುಗಳೇ ಕಾಣಿಸೋದು. ನೋಡಿ ಫ್ರೆಂಡ್ಸ್, ಯಾವ ಕಡೆ ನೋಡಿ ನೀವು ಇಲ್ಲಿ ಕಾಣಿಸೋದೆಲ್ಲ ಬಿ ಎಮ್ ಟಿ ಸಿ ಬಸ್ಸುಗಳೇ ಕಾಣಿಸ್ತಿದೆ ಅನ್ಕೊಂತೀನಿ ನಿಮ್ಗೆ. ನೋಡಿ ಇಲ್ಲಿ ಡಿಪೋ ನಂಬರ್ ಇಪ್ಪತ್ತಾರು, ಈ ಕಡೆ ಕಾಣಿಸೋದು ಡಿಪೋ ನಂಬರ್ ಇಪ್ಪತ್ತಾರು. ಎಲ್ಲಾರ ನೋಡಿ, ಇದು ಡಿಪೋ ನಂಬರ್ ಹದಿನೇಳು. ಆಮೇಲೆ ಇಲ್ಲಿ ಬರ್ತಾ ನೋಡಿ ಬೆಂಗಳೂರು ಅಂತ ಬೋರ್ಡ್ ಹಾಕೊಂಬರ್ತದೆ. ಇದು ಡಿಪೋ ನಂಬರ್ ಇಪ್ಪತ್ತಾರದ ಗಾಡಿ ಬೆಂಗಳೂರು. ಇವಾಗ ಜಸ್ಟ್ ಡಿಪೋಯಿಂದ ಡೀಸೆಲ್ ಹಾಕ್ಸ್ಕೊಂಡು ಗಾಡಿ ವಾಶ್ ಮಾಡಿಸ್ಕೊಂಡು ಬರ್ತಾ ಇದ್ದಾರೆ. ಇಲ್ಲೇ depot number Bellary depot number two ಅಂತ ಡಿಪೋ ನಂಬರ್ ಸೆಕೆಂಡ್ ಡಿಪೋ ಇದೆ. ಇಲ್ಲಿ ವಾಶ್ ಮಾಡ್ಕೊಂಡು ಬರ್ತಾ ಇರೋದು ಗಾಡಿ ನೋಡಿ. ಇದು ಡಿಪೋ ನಂಬರ್ ಹನ್ನೊಂದು. ನಿಮ್ಗೆ ಎಲ್ಲಿ ನೋಡಿದ್ರು ಕಾಣಿಸೋದು ಬರೀ ಇವತ್ತು ಇದು Kalyana Karnataka bus stand friends. ನೋಡಿ, Bellary bus stand, Kalyana Karnataka bus stand. But ಇಲ್ಲಿ ಕಾಣಿಸೋವೆಲ್ಲ ಬರೀ ಕೆಂಪು ಗಾಡಿ ಕಾಣಿಸೋದು. ಇವತ್ತು ಮಾತ್ರ ಎಲ್ಲಿ ನೋಡಿದ್ರು ನಿಮ್ಗೆ ಬರೀ ಬ್ಲೂ ಕಲರ್ ಗಾಡಿನೇ ಕಾಣಿಸೋದು. ಯಾಕಂದರೆ ಎರಡುನೂರೈವತ್ತು ಬಸ್ಸುಗಳು ಅಲ್ಲಿ ಸುಮಾರು ಏನಿಲ್ಲ ಅಂದರೂ ಎಪ್ಪತ್ತೈದರಿಂದ ಎಂಬತ್ತು ಬಸ್ಸು ಪ್ರೆಸೆಂಟಾಗಿ ಡಿಪ್ ಇಲ್ಲಿ ಬಸ್ ಸ್ಟ್ಯಾಂಡ್ನಲ್ಲಿ ನಿಂತ್ಕೊಂಡಿದೆ ಪ್ರೆಸೆಂಟ್ ಈ ಟೈಮಲ್ಲಿ. ಈಗ ಇನ್ನೂ ಜಾಸ್ತಿನೇ ಇದೆ, ಅಂಜಾದಲ್ಲಿ ಒಂದು ಎಂಬತ್ತು ಬಸ್ ಹೇಳ್ತಾ ಇದ್ದೀನಿ, ಬಟ್ ಅದಕ್ಕೂ ಜಾಸ್ತಿನೇ ಇದೆ. ನೋಡಿ ಮತ್ತೊಂದು ಬಸ್ ಬರ್ತಾಯಿದೆ ಡಿಪೋದಿಂದನೇ ಇವಾಗ, ಡಿಪೋ ನಂಬರು ಹನ್ನೊಂದರದ್ದು. ಅದನ್ನು ಇವಾಗ ಡೀಸೆಲ್ ಹಾಕ್ಸ್ಕೊಂಡು ಗಾಡಿ ವಾಶ್ ಮಾಡಿಸ್ಕೊಂಡು ಬರ್ತಾ ಇರೋದು ಗಾಡಿ. ಇಲ್ಲಿಂದ ಈಗ ಬೆಂಗಳೂರು ಹೋಗ್ತಾರೆ ಕೆಲವು ಗಾಡಿಗಳು, ಇನ್ನು ಕೆಲವು ಗಾಡಿ ಇಲ್ಲೇ ಉಳ್ಕೊಂಡು ನಾಳೆ ಬೆಂಗಳೂರು ಹೋಗ್ತವೆ. ನೋಡಿ ಇಲ್ಲೇ ಡಿಪೋ ನಂಬರ್ ಹನ್ನೊಂದರದ ಗಾಡಿ. ಆಮೇಲೆ ಇಲ್ಲೇ ಆಗಿದೆ ಬಾಗೇಪಲ್ಲಿ ಡಿಪೋ ನೋಡಿ. ಇಲ್ಲಿಂದ ಇದನ್ನು ಚಿಕ್ಕಬಳ್ಳಾಪುರ ಡಿವಿಷನಿಂದ ಅಲ್ಲಿಂದ ಐವತ್ತು ಗಾಡಿ ಬಂದಿದೆ ನೋಡಿ. ಇದು ಬಂದ್ಬಿಟ್ಟು K G F Kolar Ballari, K G F Ballari. Chikkaballapur ಡಿವಿಷನಿಂದ ಐವತ್ತು ಗಾಡಿ, ಹಾಸನ ಡಿವಿಷನಿಂದ ಐವತ್ತು ಗಾಡಿ, ಮತ್ತು ರಾಯಚೂರು ಡಿವಿಷನಿಂದ ಟೂ ಟ್ವೆಂಟಿ ಫೈವ್ ಎರಡುನೂರ ಇಪ್ಪತ್ತೈದು ಗಾಡಿ, ಮತ್ತು ಇವರು ಅಂದರೆ ಬಳ್ಳಾರಿ ಡಿವಿಷನ್ ಒಂದಿಷ್ಟು ಗಾಡಿ, ಆಮೇಲೆ ಎರಡುನೂರ ಐವತ್ತು ಬಿ ಎಮ್ ಟಿ ಸಿ ಗಾಡಿ. ಇಷ್ಟು ಸೇರಿ ಟೋಟಲ್ಲು ಎಂಟುನೂರು ಬಸ್ಸುಗಳು ಇವತ್ತು ಸಮಾವೇಶಕ್ಕೆ ಕಳಿಸಿರೋದು. ಆ ಎಂಟುನೂರು ಬಸ್ಸುಗಳಲ್ಲಿ ಇವಾಗ ಬಿ ಎಮ್ ಟಿ ಸಿ ಬಸ್ಸುಗಳು ಹೋಗ್ತಾ ಇದೆ ನೋಡಿ. ಇಲ್ಲಿ ಕಾಣಿಸ್ತಾರೆ ಮುಂದೆ ಇದೇನೆ ಡಿಪೋ ನಂಬರ್ ಸೆಕೆಂಡು ನೋಡಿ. ಈಗ ಬಂದಿರೋ ಗಾಡಿಗಳು ಈಗೆಲ್ಲ ಡಿಪೋಗೆ ಹೋಗ್ತವೆ. ಈಗ ಇದು ಎರಡನೇ ಡಿಪೋ ಗಾಡಿ ನೋಡಿ, ಡಿಪೋ ನಂಬರ್ ಸೆಕೆಂಡು. ಇದು ಜೊತೆಗೆ ಇವು ಇವು ಬಸ್ಸು ನಮ್ಮ ಮಾಮೂಲಿ ಕಲ್ಯಾಣ ಕರ್ನಾಟಕ ಬಸ್ಸುಗಳ ಜೊತೆಗೆ ಮತ್ತು B M T C bus ಎಲ್ಲನೂ ಇವಾಗ ಡಿಪೋಗೆ ಹೋಗೋಕೆ ಲೈನ್ ನಿಂತಿರೋದು ನೋಡಿ ಫ್ರೆಂಡ್ಸ್. ಇಲ್ಲಿ ಏನು ನಿಮಗೆ ಲೈನ್ ಕಾಣಿಸ್ತದೆ ಹಿಂದೆ, ಎಲ್ಲ ಡಿಪೋಗೆ ಹೋಗಿ ಡೀಸೆಲ್ ಹಾಕ್ಸ್ಕೊಂಡು ವಾಶ್ ಮಾಡಿಸ್ಕೊಂಡು ಅರ್ಧ ಗಾಡಿ ಬೆಂಗಳೂರು ಹೋಗುತ್ತೆ, ಇನ್ನು ಅರ್ಧ ಗಾಡಿ ಇಲ್ಲೇ ಉಳ್ಕೊಂತೈತೆ, ನಾಳೆ ಹೋಗ್ಬೋದು. ನೋಡಿ ಇಲ್ಲಿರೋದು ಸೆಕೆಂಡ್ ಡಿಪೋ ಗಾಡಿ, ಇದನ್ನು ಅಲ್ಲಿ ಹೋಗಿ ಬಂದಿರೋ ಗಾಡಿ ನೋಡಿ. ಈ ಕಡೆ ಅಂತೂ ನಾನು ಹೇಳೋದು ಬೇಕಲ್ಲ, ನಿಮ್ಗೆ ಕಾಣಿಸೋದೆಲ್ಲ ಬಿ ಎಮ್ ಟಿ ಸಿ ಗಾಡಿನೇ ಕಾಣಿಸೋದು ನೋಡಿ ಈ ಕಡೆ ಈ ಲೈನಲ್ಲಿ ನೋಡಿ ಫ್ರೆಂಡ್ಸ್, ಎಲ್ಲ ಗಾಡಿ ಬಿ ಎಮ್ ಟಿ ಸಿ. ಇದು ಕಲ್ಯಾಣ ಕರ್ನಾಟಕ ಬಸ್ ಸ್ಟ್ಯಾಂಡು ಅಥವಾ B M T C bus stand ಅನ್ನೋದು ಒಂದು ಕನ್ಫ್ಯೂಸ್ ಆ ಲೆವೆಲಿಗೆ ಇಲ್ಲಿ ಬಸ್ಗಳು ನಿಂತಿರೋದು ಬಿ ಎಮ್ ಟಿ ಸಿ ಬಸ್ಸುಗಳು.
ನೋಡಿ, ಮುಂದೆ ಕಾಣಿಸ್ತಾ ಇರೋದೆಲ್ಲ ಬಿ ಎಮ್ ಟಿ ಸಿ ಬಸ್ಸುಗಳೇ ಕಾಣಿಸ್ತಾ ಹೊರತು ಬೇರೆ ಯಾವುದು ಕಾಣಿಸ್ತಾ ಇಲ್ಲ. ನೋಡಿ, ಇಲ್ಲಿ ಡಿಪೋ ನಂಬರ್ ನಲವತ್ತೈದರ ಬಸ್ಸು ಇವಾಗ ಡಿಪೋಗೆ ಹೋಗೋಕೆ ರೆಡಿಯಾಗಿರೋದು ನೋಡಿ, ಈ ಕಡೆ ಕಾಣಿಸ್ತಾ ಇರೋದು. ಆಮೇಲೆ ಇಲ್ಲಿ ಬಂದ್ಬಿಟ್ಟು ಒಂದು ಬಳ್ಳಾರಿ ಬಸ್ ಇದೆ, ಮೋಸ್ಟ್ಲಿ ಅದು ಗ್ರಾಮಾಂತರ ಸಾರಿಗೆ ಅನ್ಕೊತೀನಿ. ಮುಂದೆ ಬೋರ್ಡ್ ನೋಡಿದ್ರೆ ಗೊತ್ತಾಗುತ್ತೆ. ಒಳಗಡೆ ಹೋದರೆ ಸ್ವಲ್ಪ ಬ್ಲ್ಯಾಕ್ ಆಗಿ ಕಾಣಿಸುತ್ತೆ, ಕ್ಲಿಯರಿಟಿ ಇರಲ್ಲ. ಹಾಗಾಗಿ ನಾನು ಬ್ಯಾಕ್ ಸೈಡ್ ಬಂದೆ. ಬ್ಯಾಕ್ ಸೈಡು ಗ್ರಾಮಾಂತರ ಸಾರಿಗೆ ಬೋರ್ಡ್ ಇರಲ್ಲ, ಫ್ರಂಟ್ ಮಾತ್ರ ಇರುತ್ತೆ. ಫ್ರೆಂಡ್ಸ್, ಇದು ಬಂದ್ಬಿಟ್ಟು ಬಳ್ಳಾರಿ ಸೆಕೆಂಡ್ ಡಿಪೋ ಗಾಡಿ, ಬೋರ್ಡ್ ಇಲ್ಲ. ರೂಪನಗುಡಿ ದುರ್ಗಾ ಹೊನ್ನಮ್ಮ ಮೋಕ ಸಂಗನಕಲ್ಲು ಹೋಗುತ್ತೆ ಫ್ರೆಂಡ್ಸ್ ಇದು ಗಾಡಿ ಇಲ್ಲಿರೋದು. ಅದಾಗೆ ನೋಡಿ ಅಲ್ಲೊಂದು ಗಾಡಿ ಬರ್ತಾ ಇದೆ ಇವಾಗ. ಹೈದರಾಬಾದ್ ಗಾಡಿ ನೋಡಿ, ಜಸ್ಟ್ ಈಗ ಬಂದಿರೋ ಗಾಡಿ ಹೈದರಾಬಾದ್ ಡಿಪೋ ಹೋಗ್ತಾ ಇದೆ, ಅದು ಸೆಕೆಂಡ್ ಡಿಪೋ ಗಾಡಿ. ಹೈದರಾಬಾದ್ ನೋಡಿ, ಬಳ್ಳಾರಿ ಹೈದರಾಬಾದ್ ಗಾಡಿ ಬಂದಿರೋದು ಇವಾಗ. ಹೈದರಾಬಾದ್, ಮಹಬೂಬ್ ನಗರ್, ರಾಯಚೂರು, ಮಾನ್ವಿ, ಸಿನ್ನೂರು, ಸಿರುಗುಪ್ಪ, ಬಳ್ಳಾರಿ ಆ ರೂಟಲ್ಲಿ ಒಂದು ಗಾಡಿ ಇದೆ. ಆಮೇಲೆ ಇನ್ನೊಂದು ಗಾಡಿ ಬಂದ್ಬಿಟ್ಟು ಓ ಸಿರುಗುಪ್ಪ ಹೈದರಾಬಾದ್ ಗಾಡಿ ಅದು ಈಗ ಅಲ್ಲಿ ಪಾಯಿಂಟ್ ಹಾಕ್ತವ್ರೆ, ಸಿಗುತ್ತೆ. ಆಮೇಲೆ ಇನ್ನೊಂದು ರೂಟ್ ಬಂದ್ಬಿಟ್ಟು ಅವ್ರದ್ದು ಹೈದರಾಬಾದು, ಬಳ್ಳಾರಿ, ಕರ್ನೂಲು, ಹೈದರಾಬಾದ್ ಇದೆ, ಆ ರೂಟಲ್ಲಿ ಇದೆ ನೋಡಿ. ಈಗ ಹೋಗ್ತಾ ಇರೋದು ಬಳ್ಳಾರಿ ಬೀದರ್ ಗಾಡಿ, ಬೀದರ್ ಫಸ್ಟ್ ಡಿಪೋ ಗಾಡಿ ಫ್ರೆಂಡ್ಸ್. ಇಲ್ಲಿ ಹೋಗ್ತಾ ಇರೋದು ಬಳ್ಳಾರಿ ಬೀದರ್ ಗಾಡಿ. ಬಳ್ಳಾರಿ, ಸಿನ್ನೂರು, ಸಿರುಗುಪ್ಪ, ಸಿನ್ನೂರು, ಲಿಂಗಸೂರು, ಮಸ್ಕಿ, ಸುರ್ಪುರ್, ಶಾಪುರ್, ಜೇವರ್ಗಿ, ಕಲಬುರಗಿ, ಹುಮ್ನಾಬಾದ್, ಬಳ್ಳಾರಿ. ಆಮೇಲೆ ಇಲ್ಲಿ ಬರ್ತಾ ಇರೋದು ಬಂದ್ಬಿಟ್ಟು ಬಳ್ಳಾರಿ ಗಾಡಿ ನೋಡಿ, ಇದನ್ನು ಆಂಧ್ರ ಗಾಡಿ, A P S R T C, Ukkonda Ballari ಗಾಡಿ ಈಗ ಹೋಗ್ತಾ ಇರೋದು, Ukkonda Ballari A P S R T C ಗಾಡಿ ನೋಡಿ ಇಲ್ಲಿ ಬರ್ತದೆ. ಮತ್ತು ಇವಾಗೆಲ್ಲ ಗಾಡಿಗಳು ಬರ್ತಾ ಇದಾವೆ ಡಿಪೋಗೆ ಹೋಗಿ. ಈಗ ಡಿಪೋಗೆ ಹೋಗೋಕೆ ಲೈನಿಗೆ ಬರ್ತಾರೆ. ಈಗೆಲ್ಲ ಸಂಗ ಸಮಾವೇಶ ಮುಗಿಸ್ಕೊಂಡು ಬರ್ತಾ ಇರೋದು ಗಾಡಿಗಳೆಲ್ಲ ಆಲ್ಮೋಸ್ಟು. ಈ ರಾಯಚೂರು ಗಾಡಿಗಳೆಲ್ಲ ಹಂಗೆ ಸಮಾವೇಶ ಮುಗಿಸ್ಕೊಂಡು ಹಂಗಾರೆ ಅಲ್ಲಿಂದ ಅವು ಡಿವಿಷನ್ಗೆಲ್ಲ ಎಲ್ಲಿ ಯಾವ್ಯಾವ ಇದರಿಂದ ಬಂದಿರೋದು ಅಂದರೆ ಬ Lingsugur depot, Devadurga depot, Sindhanur depot, Maski depot, Raichur depot ಈ ಥರ ಬಂದಿದ್ದಿಲ್ಲ, ಅವು ಹಂಗೆ ಹಂಗೆ ಹೋಗ್ಬಿಡ್ತವೆ. ಯಾಕಂದ್ರೆ ಡೀಸೆಲ್ ಅವಶ್ಯಕತೆ ಇರಲ್ಲ, ಯಾಕಂದ್ರೆ ಫುಲ್ ಟ್ಯಾಂಕ್ ಇರುತ್ತೆ, ನಿಯರ್ ಅಲ್ವಾ, ಹೊರ್ಟೋಗ್ಬಿಡ್ತಾರೆ. ಬಟ್ ಏನಪ್ಪ ಅಂದರೆ ಇಲ್ಲಿ ಚಿಕ್ಕಬಳ್ಳಾಪುರ ಮತ್ತು ಬಿ ಎಮ್ ಟಿ ಸಿ ಬಸ್ಗಳು ಮತ್ತು ಹಾಸನ ಬಸ್ಗಳು ಇವಕ್ಕೆ ಕಂಪಲ್ಸರಿ ಡೀಸೆಲ್ ಬೇಕೇ ಬೇಕು. ಹಂಗಾಗಿ ಇಲ್ಲಿ ಲೈನಿಗೆ ನಿಂತ್ಕೊಂಡು ಅವ್ರು ಡೀಸೆಲ್ ಹಾಕ್ಸ್ಕೊಂಡು ಆಮೇಲೆ ಮುಂದೆ ಬರ್ತಾರೆ. ನೋಡಿ, ಇಲ್ಲಿ ಈಗ ಒಂದು ಬಳ್ಳಾರಿ ಫಸ್ಟ್ ಡಿಪೋ ರಾಜಹಂಸ ಗಾಡಿ ನಿಂತ್ಕೊಂಡಿದೆ. ಅದ್ರ ಪಕ್ಕದಲ್ಲೇ ಇನ್ನೊಂದು ಬೀದರ್ ಫಸ್ಟ್ ಡಿಪೋ ಗಾಡಿನೂ ಇದೆ. ಎರಡು ಗಾಡಿ ಬೀದರ್ ಬಳ್ಳಾರಿ ಗಾಡಿ ಈ ಟೈಮಲ್ಲಿ ಒಂದು ಸ್ವಲ್ಪ ಒಂದು ಹಾಫ್ ಆನ್ ಅವರ್ ಡಿಫ್ರೆಂಟಲ್ಲಿ ಹೋಗ್ತವೆ ಎರಡು ಗಾಡಿನೂ. ಈಗ ಒಂದು ಗಾಡಿ ಮೂವ್ ಆಯಿತು, ಪಾಯಿಂಟ್ಗೆ ಹಾಕ್ತಾರೆ ಈಗ ಆ ಕಡೆ ಹೋಗಿ. ಇನ್ನು ಎರಡು ಗಾಡಿ ಇಲ್ಲಿ ನಿಂತ್ಕೊಂಡಿರೋದು, ಒಂದು ರಾಜಹಂಸ ಗಾಡಿ ಇದೆ, ಇನ್ನೊಂದು ನಾರ್ಮಲ್ ಬೀದರ್ ಬಳ್ಳಾರಿ ಗಾಡಿ ಇದೆ. ಇವು ಇನ್ನೂ ಸ್ವಲ್ಪ ಲೇಟು ಬಿಡೋದಕ್ಕೆ.
ನೋಡಿ, ಬೋರ್ಡ್ ತೆಗೆದಿದ್ದಾರೆ ಬೀದರ್ ಬಳ್ಳಾರಿ ಗಾಡಿ. ನೋಡಿ, ಅಲ್ಲೊಂದು A P S R T C super luxury ಗಾಡಿ ಬರ್ತಾ ಇದೆ, ಆ ಕಡೆ ಸಿಗುತ್ತೆ ಬನ್ನಿ. ಅಲ್ಲಿ ಮುಂದೆ ಹೋದರೆ ಬೋರ್ಡ್ ಕಾಣಿಸಿಲ್ಲ ನೋಡಿ. ಇದು ಬಳ್ಳಾರಿ ಸೆಕೆಂಡ್ ಡಿಪೋ ಗಾಡಿ, ಬಳ್ಳಾರಿ ಬೆಂಗಳೂರು ಗಾಡಿ, ಇದು ರಾಜಹಂಸ ಗಾಡಿ ಫ್ರೆಂಡ್ಸ್. ಇದು ರೀಸೆಂಟ್ಲಿ ನೋಡಿ ಬಳ್ಳಾರಿ ಫಸ್ಟ್ ಡಿಪೋಗೆ ಟ್ರಾನ್ಸ್ಫರ್ ಆಗಿದೆ ಗಾಡಿ. ಈ ಗಾಡಿ ಫಸ್ಟ್ ಬಂದ್ಬಿಟ್ಟು ಸಂಡೂರು ಡಿಪೋಗೆ ಇದ್ದದ್ದು ಗಾಡಿ. ಸಂಡೂರು ಫಸ್ಟು ಹೊಸಪೇಟೆ ಡಿವಿಷನಲ್ಲಿ ಇತ್ತು, ಇವಾಗ ಅದು ಆ ಡಿಪೋನೇ ಬಳ್ಳಾರಿ ಡಿವಿಷನ್ಗೆ ಟ್ರಾನ್ಸ್ಫರ್ ಆಗಿದೆ. ಹಂಗಾಗಿ ಅಲ್ಲಿ ಬಸ್ಸು ಸ್ವಲ್ಪ ಸ್ಲೀಪರ್ ಬಸ್ ಜಾಸ್ತಿ ಮಾಡಿ ರಾಜಹಂಸನ ಬಳ್ಳಾರಿ ಡಿಪೋಗೆ ಬಂದಿದೆ ಫ್ರೆಂಡ್ಸ್. ನೋಡಿ ಇಲ್ಲಿ ಬರ್ತಾ ಇರೋದು. ಅದಾಗಿಂದ ಒಂದು ಹುಬ್ಳಿ ಗಾಡಿ ಬರ್ತಾ ಇದೆ ಇವಾಗ, ಗದಗ ಡಿಪೋ ಗಾಡಿ, ತಿರುಪತಿ ಹುಬ್ಬಳ್ಳಿ ಗಾಡಿ ನೋಡಿ. ತಿರುಪತಿಯಿಂದ ಬಂದಿರೋದು ಇವಾಗ ಗದಗ ಡಿಪೋ ಗಾಡಿ, ತಿರುಪತಿಯಿಂದ ಬಂದಿರೋದು ತಿರುಪತಿ ಹುಬ್ಬಳ್ಳಿ ಗಾಡಿ ನೋಡಿ ಫ್ರೆಂಡ್ಸ್. ಈಗ ಬಂದಿರೋ ಗಾಡಿ ತಿರುಪತಿ ಬಳ್ಳಾರಿ ಹುಬ್ಬಳ್ಳಿ ಗಾಡಿ. ವಾಯ ನೋಡೋಣ ಯಾವ ಥರ ಇದೆ ಅಂತೇಳಿ. ತಿರುಪತಿಯಿಂದ ಬಂದಿರೋದು ತಿರುಪತಿ ಹುಬ್ಬಳ್ಳಿ ಗಾಡಿ, ಗದಗ ಡಿಪೋಯಿಂದ ಆಪರೇಟ್ ಆಗುತ್ತೆ. ಮದನಪಲ್ಲಿ, ಹೊಸಪೇಟೆ, ಗದಗ, ಕೊಪ್ಪಳ, ಹುಬ್ಬಳ್ಳಿ, ತಿರುಪತಿ ಹುಬ್ಬಳ್ಳಿ ಗಾಡಿ. ಹಿಂದೆಯಿಂದ ಬೋರ್ಡ್ ಕ್ಲಿಯರಾಗಿ ಕಾಣಿಸುತ್ತಾ ನೋಡೋಣ. ಮುಂದೆ ಅಂತೂ ಅಷ್ಟೇ ಕಾಣಿಸ್ತಾ ಇರೋದು. ಗದಗ ಡಿಪೋ ಗಾಡಿ, ಬಿ ಎಸ್ ಸಿಕ್ಸ್ ಗಾಡಿ, ಆಮೆಕ್ಸ್ ಬಾಡಿ ಬಿಲ್ಡ್ ಗಾಡಿ ನೋಡಿ. ಇಲ್ಲಿರೋ ಕಾಣಿಸೋವೆಲ್ಲ ಸಮಾವೇಶ ಗೋವಿಂದರ ಗಾಡಿ ಪ್ಲಸ್ ಮತ್ತು ಬಿ ಎಮ್ ಟಿ ಸಿ ಗಾಡಿಗಳು. ಮುಂದೆ ನಿಮ್ಗೆ ಏನು ಕಾಣಿಸ್ತದೆ ಎಲ್ಲ ನೋಡಿ, ಅಲ್ಲಿ ಕಾಣಿಸ್ತದೆ. ಒಪ್ಪಂದ ಮೇರೆಗೆ ಅಂತಲೇ ಹಾಕಿದ್ದಾರೆ ಬೋರ್ಡು. ಕೆಲವೊಂದು ಗಾಡಿ ಬಳ್ಳಾರಿ ಅಂತ ಹಾಕೊಂಬಂದಿದ್ದಾರೆ, ಕೆಲವು ಗಾಡಿಗಳು ಬೆಂಗಳೂರು ಅಂತಲೇ ಹಾಕೊಂಬಂದಿದ್ದಾರೆ ನೋಡಿ ಫ್ರೆಂಡ್ಸ್. ಹಿಂದೆ ಕಾಣಿಸ್ತದೆ ತಿರುಪತಿ ಬಳ್ಳಾರಿ ಹುಬ್ಬಳ್ಳಿ ಗಾಡಿ, ತಿರುಪತಿ ಬಳ್ಳಾರಿ ಹುಬ್ಬಳ್ಳಿ ಗದಗ ಅಂತ ಇದೆ ಬೋರ್ಡು. ವಯ ಬಂದ್ಬಿಟ್ಟು ಮದನಪಲ್ಲಿ, ಅನಂತಪುರ, ಬಳ್ಳಾರಿ, ಹೊಸಪೇಟೆ, ಕೊಪ್ಪ ಕೊಪ್ಪಳ, ಗದಗ, ಹುಬ್ಬಳ್ಳಿ. ಗದಗ ಡಿಪೋ ನೋಡಿ ಫ್ರೆಂಡ್ಸ್ ಗಾಡಿ ಬಂದಿರೋ ಗಾಡಿ. ಇಲ್ಲಿರೋ ನೋಡಿ ಕೋಣನೂರು ಬಳ್ಳಾರಿ ಅಂತೇಳಿ, ಇದು ಹಾಸನ ವಿಭಾಗ ರಾಮನಾಥಪುರ ಡಿಪೋಯಿಂದ ಆಪರೇಟ್ ಆಗುತ್ತೆ ಗಾಡಿ. Konanur Ballari, Konanur, Hassan, K B cross, Huliyar, K B cross, Tiptur, Huliyar, Hiriyur, Challakere, Ballari ನೋಡಿ. ಹಾಸನ ವಿಭಾಗ ರಾಮನಾಥಪುರ ಡಿಪೋ, ಕೋಣನೂರು ಬಳ್ಳಾರಿ. ಅದಾಗಿ ನೆಕ್ಸ್ಟ್ ಈ ಕಡೆ ನೋಡೋಣ. ಇವಾಗ ನಾವು ಫಸ್ಟು ನಾವು ವೀಡಿಯೋ ತೊಗೊಂಡಿದ್ದು ಎಂಟ್ರಿ ಗೇಟಿಂದ ತೊಗೊಂಡಿದ್ದು ಫ್ರೆಂಡ್ಸು. ಇವಾಗ ಎಕ್ಸಿಟ್ ಗೇಟಿಂದ ತೊಗೊತಾ ಇದ್ದೀನಿ. ಆಗಲೇ ನಾನು ಸ್ವಲ್ಪ ವೀಡಿಯೋ ಮಾಡಿದಾಗ ನೋಡಿ, ಇಲ್ಲಿ ನೋಡಿ ಫುಲ್ಲು ಈ ಕಡೆ ಆದರೂ ಅಷ್ಟೇ, ಆ ಕಡೆ ಆದರೂ ಅಷ್ಟೇ, ಯಾವ ಕಡೆ ಬಂದರೂ ಬಿ ಎಮ್ ಟಿ ಸಿ ಬಸ್ಗಳು ಮಾತ್ರ ಇಷ್ಟೊಂದು ಸಿಗ್ ಎಲ್ಲ ಬೆಂಗಳೂರು ಗಾಡಿ ನೋಡಿ, ಖಾಲಿ ಖಾಲಿ.
ಎಷ್ಟು ಇಷ್ಟು ಹೊತ್ತು Bus ಹೋದ್ರೆ ಮತ್ತೆ ಪ್ಯಾಸೆಂಜರ್ ಎಲ್ಲಿ ಬರ್ತಾರೆ? ಎಲ್ಲ ಗಾಡಿಗಳು ಖಾಲಿ ಖಾಲಿನೇ ಬೆಂಗಳೂರು ಹೋಗೋದಿಗೆ. ನೋಡಿ, ಡಿಪೋ ನಂಬರ್ ಎಂಟು ಬೆಂಗಳೂರು ಹೋಗ್ತಾ ಇದೆ. ಎರಡೇ ಎರಡು ಸೀಟು ಖಾಲಿ ಇರೋದು ಮುಂದೆ, ಅಂದರೆ ಖಾಲಿ ಅಲ್ಲ, ಸೀಟಲ್ಲೇ ಎರಡು ಜನ ಇರೋದು ಪ್ಯಾಸೆಂಜರು, ಉಳ್ಕೆದೆಲ್ಲ ಖಾಲಿ. ನೋಡಿ, ಇಲ್ಲಿರೋದು ಏಕದಂತ, ಬೆಂಗಳೂರು ಎಂಟನೇ ಡಿಪೋ, ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆ ಏಕದಂತ ಅಂತ ಹೇಳಿ ಈಗ ಇಲ್ಲಿರೋದು. ಇಲ್ಲಿ ಬೆಂಗಳೂರು ಸಿಕ್ಸ್ತ್ ಡಿಪೋ ಇರೋದು. ನೋಡಿ, ಇಡೀ ಬಸ್ಸೇ ಖಾಲಿ. ಆಮೇಲೆ ಕಲಬುರಗಿ ಡಿಪೋದು ಎರಡು ಗಾಡಿ ಸ್ಲೀಪರ್ ಕಾ ಕೋಚ್ ಗಾಡಿಗಳಿದಾವೆ ಇಲ್ಲಿ. ಕಲಬುರಗಿ ಬಳ್ಳಾರಿ ಗಾಡಿ ಎರಡು ಗಾಡಿ. ನೋಡಿ, ಇಲ್ಲಿ ಬೆಂಗಳೂರು ಖಾಲಿ ಖಾಲಿ ಗಾಡಿ. ಇಲ್ಲಿ ನೋಡಿ, ಕಲಬುರಗಿ ಡಿಪೋದು ಎರಡು ಗಾಡಿ ಸ್ಲೀಪರ್ ಕೋಚ್ ಗಾಡಿ ನಿಂತಿರೋದು ಇಲ್ಲಿ. ಇನ್ನು ಸ್ವಲ್ಪ ಲೇಟ್, ಒಂದು ಎಂಟು ಗಂಟೆ ಎಂಟು ಹದಿನೈದಕ್ಕೆ ಬಿಡುತ್ತೆ, ಇನ್ನೊಂದು ಒಂಬತ್ತುವರೆ ಹತ್ತು ಗಂಟೆಗೆ ಒಂದು ಬಿಡುತ್ತೆ. ಎರಡು ಗಾಡಿ ಕಲಬುರಗಿ ಫಸ್ಟ್ ಡಿಪೋಯಿಂದ ಆಪರೇಟ್ ಆಗುತ್ತೆ. ಎರಡು ಗಾಡಿ Kalaburagi non A C sleeper coach ಗಾಡಿ, ಬಿ ಎಸ್ ತ್ರೀ ಗಾಡಿ. ನೋಡಿ ಇಲ್ಲಿ ಕಾಣಿಸ್ತಾ ಇರೋದು ಕಲಬುರಗಿ ಬಳ್ಳ ಬ ಕಲಬುರಗಿ ಬಳ್ಳಾರಿ, ಕಲಬುರಗಿ ಲಿಂಗಸೂರು ಸಿನ್ನೂರು ಸಿರುಗುಪ್ಪ ಬಳ್ಳಾರಿ ಸೇಮ್ ರೂಟ್ ಎರಡು ಗಾಡಿ. ಕಲಬುರಗಿ ಫಸ್ಟ್ ಡಿಪೋಯಿಂದನೇ ಆಪರೇಟ್ ಆಗುತ್ತೆ ನೋಡಿ. ಇಲ್ಲಿರೋ ಗಾಡಿನೂ ಅದು ಅದಾಗಿ ಈಗ ಹೋಗ್ತಾ ಇದ್ದಾವೆ. ಒಂದು ಸೀಟು ಎರಡು ಸೀಟ್ ಹಾಕೊಂಡು ಹೋಗ್ತಾ ಇರ್ತಾರೆ. ಯಾಕಂದ್ರೆ ಸಿಕ್ಕಾಪಟ್ಟೆ ಗಾಡಿಗಳು, ಎರಡುನೂರೈವತ್ತು ಗಾಡಿಗಳನ್ನು ಅದರಲ್ಲಿ ಅರ್ಧ ಒಂದು ಬೇಡ ಒಂದು ನೂರು ನೂರೈವತ್ತು ಗಾಡಿನೂ ಹೋದ್ರೂ ಎಲ್ಲ ಗಾಡಿ ಫುಲ್ ಆಗ್ಬೇಕಂದ್ರೆ ಹೆಂಗಾಗುತ್ತೆ ಹೇಳಿ. ಅದು ಇಲ್ಲಿಂದ ಬಳ್ಳಾರಿಯಿಂದನೇ ಮುಂದೆ ಹೋಗ್ತಾ ಹೋಗ್ತಾ ಒಂದು ಎರಡು ನಾಲ್ಕು ಎರಡು ಮೂರು ಸೀಟ್ ಸಿಗ್ತವೆ. ಇಲ್ಲ ಬ ಸೀಟ್ ಲೆವೆಲರು ಹೋಗ್ಬೋದು ಒಂದು ಎರಡು ಗಾಡಿ. ಬಟ್ ಎಲ್ಲ ಗಾಡಿನೂ ಸೀಟ್ ಲೆವೆಲ್ ಹೋಗೋದು ಕಷ್ಟ ನೋಡಿ. ನೋಡಿ ಇಲ್ಲಿ ಕಾಣಿಸೋ ಎಲ್ಲ ಗಾಡಿನೂ ಅದೇ ಗಾಡಿನೇ, ಎಲ್ಲ ಬೆಂಗಳೂರೇ. ಇವಾಗ ಕೆಲವು ಗಾಡಿ ಡೀಸೆಲ್ ಹಾಕ್ಸ್ಕೊಂಡು ವಾಶ್ ಮಾಡ್ಸ್ಕೊಂಡು ಹೋಗ್ತವೆ, ಕೆಲವು ಗಾಡಿ ಹಂಗೆ ಹೋಗ್ತಾ ಇದ್ದಾವೆ. ನೋಡಿ ಇಲ್ಲಿ ಹೋಗ್ತಾರೆ, ಇದು ಬೆಂಗಳೂರು. ಈ ಕಡೆ ಕಾಣಿಸ್ತಾ ಇರೋದು ಬೆಂಗಳೂರೇ. ನೋಡಿ Bengaluru. B M T C ಬಗ್ಗೆ ಎಷ್ಟು ಅಂತ ಹೇಳೋಕ್ಕಾಗತ್ತೆ, ಯಾಕಂದ್ರೆ ಅಷ್ಟು ಗಾಡಿಗಳಿದ್ದಾವೆ. ಏನೋ ಒಂದು ಎರಡು ಗಾಡಿ ಅಂದ್ರೆ ನಾನು ಏನಾದ್ರು ರೂಟ್ ಬಗ್ಗೆ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡ್ಬೋದು. ಎಲ್ಲ ಗಾಡಿನೂ ಹೋಗೋದು ಒಂದೇ ರೂಟಲ್ಲಿ, ಬಳ್ಳಾರಿ, ಚಳ್ಳಕೆರೆ, ಇಳಿ ಹಿರಿಯೂರು, ಶಿರಾ, ತುಮಕೂರು, ಬೆಂಗಳೂರು. ನೋಡಿ ಇಲ್ಲಿರೋ ಗಾಡಿ ಮುಳಬಾಗಿಲು ಡಿಪೋಯಿಂದ ಬಂದಿರೋ ಗಾಡಿ. ಇದನ್ನು ಇವಾಗ ಸಮಾವೇಶ ಮುಗಿಸ್ಕೊಂಡು ಹೋಗಿ ರೆಡಿ ಆಗ್ತಾಯಿದೆ. ಹಿಂದೆ ಒಂದು ಗಾಡಿ ಇದೆ ಮಾಲೂರು ಡಿಪೋದು, ಅದು ಸಮಾವೇಶಕ್ಕೆ ಬಂದಿರೋ ಗಾಡಿನೇ ಅಲ್ಲಿ ಕಾಣಿಸ್ತಾ ಇರೋದು. ನೋಡಿ ಇವಾಗೊಂದು ಪಾಯಿಂಟ್ಗೆ ಆಗ್ತಾ ಇದ್ದಾನೆ ಗಾಡಿ, ನೋಡೋಣ ಇದು ಯಾವುದಂತೆ. ಬಳ್ಳಾರಿ ನರ್ಸಾಪುರ ನೋಡಿ ಫ್ರೆಂಡ್ಸ್, ಬಳ್ಳಾರಿ ನರ್ಸಾಪುರ್ ಕೂಲಿಗೆ ಡಿಪೋಯಿಂದ ಬಂದಿರ್ಬೇಕು ಅನ್ಕೊಂತೀನಿ. ಇಲ್ಲ, ಇದು ಬಂದ್ಬಿಟ್ಟು ಬಳ್ಳಾರಿ ಡಿಪೋನೇ, ಬಳ್ಳಾರಿ ನರ್ಸಾಪುರ್.
ನೋಡಿ ಚೆನ್ನ ಮಾತಾಡ್ಸೋಣ ಚಡ್ಡಿದಾಗ.
ಕೊಡ್ತೀನಿ ನರ್ಸಾಪುರ ನೋಡಿ, ಇದು ನರ್ಸಾಪುರ ಇಂಡಸ್ಟ್ರಿಯಲ್ ಏರಿಯಾ. ಇದು ಬಂದ್ಬಿಟ್ಟು ಸಂಡೂರು ಹತ್ರ ಬರುತ್ತೆ ನೋಡಿ.
ಬಳ್ಳಾರಿ ನರ್ಸಾಪುರ ಗಾಡಿ, ಬಳ್ಳಾರಿ ಡಿಪೋಯಿಂದ ಆಪರೇಟ್ ಆಗುತ್ತೆ ಗಾಡಿ. ಸಂಡೂರು ಹತ್ರ ಬರುತ್ತೆ ಇದು. ಕೋಲಾರ ಹತ್ರ ಒಂದು ನರ್ಸಾಪುರ ಬರುತ್ತೆ, ಆ ನರ್ಸಾಪುರ ಅಲ್ಲ ಇದು. ಇಂಡಸ್ಟ್ರಿಯಲ್ ಏರಿಯಾ, ಅದು ಇಂಡಸ್ಟ್ರಿಯಲ್ ಏರಿಯಾ. ಬಟ್ ಇದು ಬಂದ್ಬಿಟ್ಟು ಬಳ್ಳಾರಿ ಡಿಸ್ಟಿಕ್ಕು, ಅದು ಬಂದ್ಬಿಟ್ಟು ಕೋಲಾರ ಡಿಸ್ಟಿಕ್ಕು. ಅದು ಬೆಂಗಳೂರು ಹತ್ರ ಇರೋದು, ಇದು ಬಳ್ಳಾರಿಯಲ್ಲಿ ಇರೋದು, ಬಳ್ಳಾರಿ ಡಿಸ್ಟಿಕ್ಕಲ್ಲಿ ನರ್ಸಾಪುರ, ಬಳ್ಳಾರಿ ನರ್ಸಾಪುರ. ನೆಕ್ಸ್ಟ್ ಇಲ್ಲಿ ಕಾಣಿಸ್ತಿರೋ ಗಾಡಿ ಇದು ಹಾಸನ ಡಿವಿಷನ್ ಗಾಡಿನೇ ಫ್ರೆಂಡ್ಸ್. ಇದನ್ನು ಸಮಾವೇಶಕ್ಕೆ ಬಂದಿರೋ ಗಾಡಿ ನೋಡಿ, ಹಾಸನ ಫಸ್ಟ್ ಡಿಪೋ ನೋಡಿ. ಬಳ್ಳಾರಿ ಗ್ರಾಮಾಂತರ ಒನ್ not six ಗಾಡಿ. ಅಂದರೆ almost K S R T C ಗಾಡಿಗಳು ಬಂದಿದ್ವಲ್ಲ ಇವು ಹಾಸನ ಮತ್ತು ಚಿಕ್ಕಬಳ್ಳಾಪುರ, ಇವೆಲ್ಲ ಗಾಡಿನೂ ಹಾಸನ ಬಳ್ಳಾರಿ ಗ್ರಾಮಾಂತರಕ್ಕೆ ಬಿಟ್ಟಿದ್ದರು ನೋಡಿ. ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಬಳ್ಳಾರಿ ಸೆಕೆಂಡ್ ಡಿಪೋ ಗಾಡಿ ಇದು. ಬಳ್ಳಾರಿ ಗಂಗಾವತಿ ಬಳ್ಳಾರಿ ಗಾಡಿ ಹೋಗ್ತದೆ. ಬಳ್ಳಾರಿ ಗಂಗಾವತಿ ಬಳ್ಳಾರಿ ಇಲ್ಲಿರೋದು ಬಳ್ಳಾರಿ ಸೆಕೆಂಡ್ ಡಿಪೋ ಗಾಡಿ ನೋಡಿ. ಈ ಕಡೆ ಎಲ್ಲ ನಿಮ್ಗೆ ಕಾಣಿಸ್ತಾ ಇರೋದೆಲ್ಲ ಬಿ ಎಮ್ ಟಿ ಸಿ ಗಾಡಿನೇ. ನೆಕ್ಸ್ಟ್ ನೋಡಿ ಗಾಡಿ ಒಂದು ಬಳ್ಳಾರಿ ಡಿಪೋ ಗಾಡಿ ಇದೆ, ಬಳ್ಳಾರಿ ಬೆಂಗಳೂರು ಗಾಡಿ, ನಾನ್ ಸ್ಟಾಪ್ ಗಾಡಿ ನೋಡಿ. ಬೆಂಗಳೂರು ಬಳ್ಳಾರಿ ಬಿಟ್ಟರೆ ಸೀದಾ ಡೈರೆಕ್ಟ್ ಬೆಂಗಳೂರು ನಾನ್ ಸ್ಟಾಪ್ ಗಾಡಿ, ಬಳ್ಳಾರಿ ಬೆಂಗಳೂರು ಗಾಡಿ ಇಲ್ಲಿ ಕಾಣಿಸ್ತಾ ಇರೋದು. ಇಲ್ಲಿ ಮುಂದೆ ಇದೆಯಲ್ಲ ಇದು ಬಳ್ಳಾರಿ ಬೆಂಗಳೂರು ಡಿಕಮ್ಸಿ ಅವರೇ ಡ್ರೈವರ್, ಅವರೇ ಕಂಡಕ್ಟರ್, ಸಿಂಗಲ್ ಡ್ರೈವರ್ ಹೋಗ್ತಾ ಇರೋದು. ಬಳ್ಳಾರಿ ಫಸ್ಟ್ ಡಿಪೋಯಿಂದ ಆಪರೇಟ್ ಆಗುತ್ತೆ ನೋಡಿ. ಬಳ್ಳಾರಿ ಬೆಂಗಳೂರು ಗಾಡಿ ನಾನ್ ಸ್ಟಾಪ್ ಗಾಡಿ. ಪಕ್ಕದಲ್ಲೇ ಬಿ ಎಮ್ ಟಿ ಸಿ ಗಾಡಿ ಇರೋದು. ಇದು ಬೆಂಗಳೂರು, ಆ ಕಡೆ ಇಲ್ಲಿರೋದು ಬೆಂಗಳೂರು, ಈಗ ಹಿಂದೆ ಇರೋದು ಬೆಂಗಳೂರು. ಎಲ್ಲ ಬೆಂಗಳೂರು ಪಾಯಿಂಟಿಗೆ ಹಚ್ಕೊಂಡಿರೋದು. ಬಟ್ ಸೀಟ್ಗಳು ಮಾತ್ರ ಎಲ್ಲೋ ಒಂದೊಂದು ಬಸ್ಸಿಗೆ ಸೀಟ್ಗಳಿದಾವೆ, ಒಂದೊಂದು ಬಸ್ಸಿಗೆ ಸೀಟ್ ಇಲ್ಲ ನೋಡಿ. ಇಲ್ಲಿರೋ ಗಾಡಿನೂ ಬೆಂಗಳೂರು ಬೆಂಗಳೂರು ಸೆಕೆಂಡ್ ಡಿಪೋ ಗಾಡಿ ನೋಡಿ ಇದು, ಬೆಂಗ Shantinagar depot B M T C. ಆಮೇಲೆ ಇದು ಬಂದ್ಬಿಟ್ಟು ಯಶವಂತಪುರ ಡಿಪೋ ನಂಬರ್ ಎಂಟು ಬೆಂಗಳೂರು ನೋಡಿ. ಅದಾಗಿ ಇಲ್ಲಿರೋ ಬಂದ್ಬಿಟ್ಟು ಒಂದು ಕೋಲಾರದಿಂದ ಬಂದಿದೆ, ಕೋಲಾರ ಹೊಸಪೇಟೆ ಗಾಡಿ ನೋಡಿ. ಜಸ್ಟ್ ಈಗ ಬಂದಿರೋದು ಕೋಲಾರ ಡಿಪೋಯಿಂದ ಕೋಲಾರ ಹೊಸಪೇಟೆ, ವಿಕೋಟೆ, ಕೋಲಾರ, ಬೆಂಗಳೂರು, ತುಮಕೂರು, ಸಿರಾ, ಹಿರಿಯೂರು, ಚಳ್ಳಕೆರೆ, ಬಳ್ಳಾರಿ, ಹೊಸಪೇಟೆ ನೋಡಿ. ಅಂತಾರಾಜ್ಯ ವಾಹನ ವಿಕೋಟೆ ಹೊಸಪೇಟೆ ಗಾಡಿ ನೋಡಿ. ಇದು ಗಾಡಿ ಬೆಂಗಳೂರು ಕೋಲಾರ ಬಳ್ಳಾರಿ ಗಾಡಿ, ಬೆಂಗಳೂರು ಡಿಪೋ, ಸಾರಿ ಇದು ಕೋಲಾರ ವಿಭಾಗ ಕೋಲಾರ ಡಿಪೋ ನೋಡಿ. K M S body building ಗಾಡಿ, ಬಿ ಎಸ್ ಫೋರ್ ಗಾಡಿ, ಟಾಟಾ ಗಾಡಿ. ಕೋಲಾರ ಹೊಸಪೇಟೆ, ವಿಕೋಟೆ ಕೋಲಾರ ಹೊಸಪೇಟೆ ನೋಡಿ ಫ್ರೆಂಡ್ಸ್ ಗಾಡಿ, ಕೋಲಾರ ಡಿಪೋ ಗಾಡಿ. ನೆಕ್ಸ್ಟ್ ಇಲ್ಲಿರೋದು ಸೆಕೆಂಡ್ ಡಿಪೋ ಗಾಡಿನೇ ಇದನ್ನು ಇದನ್ನು ಬೆಂಗಳೂರಲ್ಲಿ ನೋಡಿ ಫ್ರೆಂಡ್ಸ್. ಎಲ್ಲಿ ನೋಡಿದ್ರು ನನಗೆ ಕಾಣಿಸ್ತಾ ಇರೋದೆಲ್ಲ ಪ್ರೆಸೆಂಟಾಗಿ A P S R T C bus ಹೋಗ್ತಾ ಇದೆ ಒಂದು ಗಾಡಿ, ಎಕ್ಸ್ಪ್ರೆಸ್ ನೋಡಿ. ಆಮೇಲೆ ಇಲ್ಲೊಂದು ಗಾಡಿ ತುಮಕೂರು ಬಸ್ ಹೋಗ್ತಾ ಇದೆ. ಇದು ಬೆಂಗಳೂರು ಇರ್ಬೇಕು ಅನ್ಕೊಂತೀನಿ. ಓ ಸಾರಿ, Mantralaya, Tumakuru second ಡಿಪೋಯಿಂದ ಬೆಂಗಳೂರು mantralaya ಗಾಡಿ ಹೋಗ್ತಾ ಇರೋದು, mantralaya ಹೋಗ್ತಾ ಇದೆ ನೋಡಿ, ಇವಾಗ ಹೋಗ್ತಾ ಇದೆ.
ನೋಡಿ ಇಲ್ಲಿ ಇಲ್ಲಿ ಕಾಣಿಸೋ. ಆಮೇಲೆ ಇಲ್ಲೊಂದು ಬರ್ತಾ ಇದೆ ಚಿಕ್ಕಬಳ್ಳಾಪುರ ಡಿವಿಷನ್ ಗಾಡಿ, ದೊಡ್ಡಬಳ್ಳಾಪುರ ಡಿಪೋ, ಬೆಂಗಳೂರು ಗ್ರಾಮಾಂತರ ninety depot number, sorry route number. ಅಂದರೆ ಇವಾಗ ಬಂದಿರೋ ದೊಡ್ಡಬಳ್ಳಾಪುರ ತುಮಕೂರು ಅಂತ ಬೋರ್ಡ್ ಇರೋದು. ಬಟ್ ಬಂದಿರೋದು ಈಗ ಬಳ್ಳಾರಿ ಸಮಾವೇಶಕ್ಕೆ ಬಂದಿರೋದು. ಸಮಾವೇಶ ಮುಗಿಸ್ಕೊಂಡು ಇವಾಗ ಬೆಂಗಳೂರು ಪಾಯಿಂಟ್ ಆಗ್ತದಾರೆ ಗಾಡಿ. ಇಲ್ಲಿರೋ ಅಲ್ಲಿ ಕಾಣಿಸ್ತಾರೋ ಎಲ್ಲ ನೋಡಿ, ಎಲ್ಲ ಬಿ ಎಮ್ ಟಿ ಸಿ ಗಾಡಿಗಳೆಲ್ಲ ಪಾಯಿಂಟ್ ಆಗ್ತವೆ ನೋಡಿ ಇಲ್ಲಿ. ಆಮೇಲೆ ಹುಬ್ಬಳ್ಳಿ ಬಸ್ ಹೋಗ್ತಾ ಇದೆ ಫ್ರೆಂಡ್ಸ್ ಇವಾಗ, ತಿರುಪತಿ ಹುಬ್ಬಳ್ಳಿ ಗಾಡಿ ನೋಡಿ. ಇದನ್ನು ಬೆಂಗಳೂರೇ ಕೋಲಾರ ಡಿವಿಷನ್ ಗಾಡಿ ಇಲ್ಲಿ ಹೋಗ್ತಾ ಇದೆ. ತಿರುಪತಿ ಬಳ್ಳಾರಿ ಹುಬ್ಬಳ್ಳಿ ಗಾಡಿ ಹೋಗ್ತಾ ಇದೆ ಇವಾಗ. ಗದಗ ಡಿಪೋ ನೋಡಿ ಫ್ರೆಂಡ್ಸ್, ಇದು ತಿರುಪತಿ ಬಳ್ಳಾರಿ ಹುಬ್ಬಳ್ಳಿ ಗಾಡಿ. ಆಮೇಲೆ ಇಲ್ಲಿರೋದು ಕೆ ಜಿ ಎಫ್ ಗಾಡಿ ನೋಡಿ. ಇನ್ನೂ ಪಾಯಿಂಟ್ ಆಗ್ತದ್ರಿ ಇವಾಗ, ಇಷ್ಟೊತ್ತು ಸೈಡ್ ಹಾಕಿದ್ದಾರೆ ಅನ್ಕೊಂತೀನಿ ನೋಡಿ. ಇಲ್ಲಂತೂ ನಾವು ಮಾತಾಡೋಂಗಿಲ್ಲ, ಎಲ್ಲ ಬಿ ಎಮ್ ಟಿ ಸಿ ಗಾಡಿ ತುಂಬಿದೆ ಬಸ್ಸೆಲ್ಲ. ಬಸ್ ಸ್ಟ್ಯಾಂಡ್ ತುಂಬಾ B M T C bus, ಎಲ್ಲಿ ನೋಡಿದ್ರು B M T C B M T C ನೋಡಿ ಇಲ್ಲಿ ಕಾಣಿಸ್ತದೆ ಒಪ್ಪಂದ ಮೇರೆಗೆ ಬಿ ಎಮ್ ಟಿ ಸಿ. ಇವಾಗ ಟೈಮ್ ಬಂದುಬಿಟ್ಟು ಏಳು ಗಂಟೆ ಫ್ರೆಂಡ್ಸ್. ಇವಾಗ ಈ ಟೈಮಲ್ಲಿ ನಾನು ಲಾಗ್ ಮಾಡ್ತಾ ಇರೋದು ಬಸ್ ಸ್ಟ್ಯಾಂಡ್ ಪೂರ್ತಿನೂ ಬಿ ಎಮ್ ಟಿ ಸಿ ಬಸ್ಸುಗಳೇ ಕಾಣಿಸ್ತಾ ಇದೆ ನೋಡಿ. ಆಮೇಲೆ ಇಲ್ಲಿ ಹೋಗ್ತಾರೆ ಗಾಡಿ ಬಂದ್ಬಿಟ್ಟು ಬಳ್ಳಾರಿ ಕುರುಗೋಡು ಕಂಪ್ಲಿ ಗಾಡಿ ನೋಡಿ ಫ್ರೆಂಡ್ಸ್, ಬಳ್ಳಾರಿ ಕುರುಗೋಡು ಕಂಪ್ಲಿ. ಈ ಗಾಡಿ ಬಂದ್ಬಿಟ್ಟು ಬಳ್ಳಾರಿ ಮೂರನೇ ಡಿಪೋ ಗಾಡಿ ಫ್ರೆಂಡ್ಸ್ ಹೋಗ್ತಾ ಇರೋದು, ಬಳ್ಳಾರಿ ಕುರುಗೋಡು ಕಂಪ್ಲಿ, ಬಳ್ಳಾರಿ ಕಂಪ್ಲಿ ವಯಾ ಕುರುಗೋಡು ನೋಡಿ ಇಲ್ಲೇ ಇರೋಲ್ಲ ಕಾಣಿಸ್ತಾ ಇದೆ. ಆಮೇಲೆ ಇಲ್ಲೊಂದು ಗಾಡಿ ತೆಗಿತಾ ಇದ್ದಾರೆ ಇವಾಗ, ಮೋಸ್ಟ್ಲಿ ಇಲ್ಲೆಲ್ಲ ಗ್ರಾಮಾಂತರ ಹೋಗ್ತಾ ಇದೆ ಅನ್ಕೊತೀನಿ ಇವಾಗ ರೇವತ್ ಹೆಸರು, ಬಟ್ ಬೋರ್ಡ್ ಹಾಕಿಲ್ಲ. ಇನ್ನು ನಾಳೆ ಬೆಳಗ್ಗೆ ಹೋಗ್ಬೋದು, ಯಾಕಂದರೆ ಎಲ್ಲ ಆಲ್ಮೋಸ್ಟ್ ಗಾಡಿ ಎಷ್ಟಂತ ಗಾಡಿ ಈಗ ಬೆಂಗಳೂರು ಹೋಗುತ್ತೆ, ಎಲ್ಲ ಖಾಲಿನೇ ಹೋಗ್ಬೇಕಾಗತ್ತೆ. ನಾಳೆ ಹೋದರೆ ಸ್ವಲ್ಪ ಸೀಟ್ ಆಗುತ್ತೆ ನೋಡಿ. ಇಲ್ಲಿರೋದೊಂದು ಮಾಲೂರು ಗಾಡಿ, ಕೋಲಾರ ಇವಾಗ ಮಾಲೂರು ಗಾಡಿ ತೆಗಿತಾ ಇದ್ದಾರೆ. ಪಾಯಿಂಟ್ ಹಾಕ್ತಾರೋ ಅಥವಾ ಬೋರ್ಡು ಫ್ರೆಂಡ್ಸ್, ಬೋರ್ಡ್ ಅಂತೂ ಇಲ್ಲ, ಏನು ಮಾಡ್ತಾರೋ ಗೊತ್ತಿಲ್ಲ. ಇಲ್ಲಿರೋದು ಕೆ ಜಿ ಎಫ್ ಗಾಡಿ ನೋಡಿ, mantralaya ಇರಬೇಕು ಕೆ ಜಿ ಎಫ್ mantralaya. ನೋಡೋಣ ಈ ಕಡೆ ಬಂದು ನೋಡಿ, ಹೈದ್ರಾಬಾದ್ ಗಾಡಿ ಬಂತಂತ ಹೇಳಿದ್ನಲ್ಲ ಆಗಲೇ, ಇಲ್ಲಿದೆ ನೋಡಿ ಸಿರುಗುಪ್ಪ ಡಿಪೋ ಗಾಡಿ, ಬಳ್ಳಾರಿ ಸಿರುಗುಪ್ಪ ಸಿನ್ನೂರು ಹೈದ್ರಾಬಾದ್ ಗಾಡಿ. ಇವಾಗ ಸಿರುಪ ಸಿರುಗುಪ್ಪ ಹೋಗ್ತಾ ಇದೆ ಫ್ರೆಂಡ್ಸ್ ಗಾಡಿ, ಬಳ್ಳಾರಿಯಿಂದ ಸಿರುಗುಪ್ಪ ಡಿಪೋಯಿಂದ ಆಪರೇಟ್ ಆಗ್ತಲ್ವ, ಹಂಗಾಗಿ ನೋಡಿ ಇಲ್ಲಿದೆ ಬಳ್ಳಾರಿ ಸಿರುಗುಪ್ಪ ಹೈದ್ರಾಬಾದ್ ಗಾಡಿ ಬಂದು ಈಗ ಹೈದ್ರಾಬಾದ್ ಹೋಗ್ತಾ ಇದೆ ಫ್ರೆಂಡ್ಸ್ ಗಾಡಿ, ಬಳ್ಳಾರಿ ಹೈದ್ರಾಬಾದ್ ಗಾಡಿ, ಬಳ್ಳಾರಿ ಸಿರುಗುಪ್ಪ ಸಿಂಧನೂರು ಮಾನ್ವಿ ರಾಯಚೂರು ಮೆಹಬೂಬ್ ನಗರ್ ಹೈದ್ರಾಬಾದ್ ನೋಡಿ ಗಾಡಿ, ಸಿರುಗುಪ್ಪ ಡಿಪೋ ಬಳ್ಳಾರಿ ಹೈದ್ರಾಬಾದ್ ಗಾಡಿ ಹೋಗ್ತಾರೆ, ಇಂಟರ್ಸ್ಟೇಟ್ ಗಾಡಿ ನೋಡಿ ಬಳ್ಳಾರಿ ಹೈದ್ರಾಬಾದ್. ಪಕ್ಕದಲ್ಲಿ ಇನ್ನೊಂದು ಬೀದರ್ ಬಳ್ಳಾರಿ ಗಾಡಿ, ಬೀದರ್ ಬಳ್ಳಾರಿ, ಸೊ ಬಳ್ಳಾರಿ ಬೀದರ್ ಹೋಗ್ತದೆ. ಬಳ್ಳಾರಿ ಸಿರುಗುಪ್ಪ ಸಿಂಧನೂರು ಮಸ್ಕಿ ಲಿಂಗಸೂರು ಸುರ್ಪುರ್ ಶಾಪುರ್ ಕಲಬುರಗಿ ಹುಮ್ನಾಬಾದ್ ಬಳ್ಳಾರಿ ಗಾಡಿ ಫ್ರೆಂಡ್ಸ್ ಗಾಡಿ, ಬಳ್ಳಾರಿ ಬೀದರ್ ಗಾಡಿ, ಬೀದರ್ ಫಸ್ಟ್ ಡಿಪೋ.
ಮಾಡ್ಕೊತ ಮಾಡ್ತಾರೆ ಅವ್ರು.
ಅದಾಗಿಂದ ಕೆ ಜಿ ಎಫ್ mantralaya ಗಾಡಿ ಹೋಗ್ತಾ ಇರೋದು. ಗುಂತಕಲ್ Bus ಹೋಗ್ತಾ ಇರೋದು ಫ್ರೆಂಡ್ಸ್, ಸೂಪರ್ ಲಕ್ಸರಿ ಗಾಡಿ, ಬಳ್ಳಾರಿ ಗುಂತಕಲ್ ಗಾಡಿ ಹೋಗ್ತಾ ಇರೋದು ಅಲ್ಲಿ. K P S R T C Bellary Guntakal. ಆಮೇಲೆ ಇಲ್ಲಿರೋ ಗಾಡಿ ನೋಡಿ, ಕೆ ಜಿ ಎಫ್ mantralaya ಗಾಡಿ, ಕೆ ಜಿ ಎಫ್ ಡಿಪೋ ಗಾಡಿ, K G F Kolar, Bengaluru, Tumakuru, Sira, Hiriyur, Challakere, Adoni, Mantralaya ಗಾಡಿ ನೋಡಿ ಇಲ್ಲಿವರು. K G F Mantralaya friends, interstate ಗಾಡಿ, not pass at allowed. ಆಮೇಲೆ ಇಲ್ಲಿರೋ ಗಾಡಿ ಬಾಗೇಪಲ್ಲಿ ಡಿಪೋ ಗಾಡಿ ಇದೆ. ಇನ್ನೂ ಪಾಯಿಂಟ್ ಹಾಕಿದ್ದಾರೆ, ಲೈಟ್ ಎಲ್ಲ ಆನ್ ಆಗಿದೆ, ಬಟ್ ಬೋರ್ಡ್ ಹಾಕಿಲ್ಲ. ಮೋಸ್ಟ್ಲಿ ಬೆಂಗಳೂರು ಹೋಗುತ್ತೋ ಅಥವಾ ಇಲ್ಲೆಲ್ಲ ಬೇರೆ ಕಡೆ ಹೋಗುತ್ತೋ ನೋಡಬೇಕು. ಓಕೆ ಫ್ರೆಂಡ್ಸ್, ಬಾಯ್ ಎಲ್ರಿಗೂ. ಮತ್ತೆ ನಮ್ಮ ನೆಕ್ಸ್ಟ್ ವೀಡಿಯೋಲಿ ಸಿಗೋಣ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸೋದೆ. ಯಾಕಂದ್ರೆ ನಂಗೆ ಬೇರೆ ಗಾಡಿಗಳು ಸಿಗ್ತಾ ಇಲ್ಲ. ಆಲ್ಮೋಸ್ಟ್ ಬರೀ ಇಲ್ಲಿ ಬಳ್ಳಾರಿ ಬಸ್ ಸ್ಟ್ಯಾಂಡಲ್ಲಿ ನೋಡ್ತಾ ಇದ್ರಲ್ಲ, ಬರೀ ಬಿ ಎಮ್ ಟಿ ಸಿ ಬಸ್ಗಳೇ ಕಾಣ್ತಾ ಇದೆ. ನಾನು ಬೇರೆ ರೂಟನ್ನು ಎಕ್ಸ್ಪ್ಲೇನ್ ಮಾಡೋಕ್ಕಾಗ್ತಾ ಇಲ್ಲ. Okay, thank you, sorry.